ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹಾಗೆ ನೋಡ್ತಾ ಇದ್ದರೆ, ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಆಗದೆ ಸುಮ್ಮನೆ ನೋಡಬೇಕು ಅಂತ ಚಾನಲ್ ನೋಡೋದಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಕಾರಣ ಏನಂದರೆ ವಿಶೇಷ ಚೇತನರಿಗಾಗಿಯೇ ಇರ್ತಕ್ಕಂಥ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನಲ್. ಈ ಚಾನಲಲ್ಲಿ ಸುಮಾರು ಸಾವಿರಾರು ವರದಿಗಳ ವಿಡಿಯೋಗಳನ್ನು ನಾವು ಈಗಾಗಲೇ ಹಂಚಿಕೊಂಡಿದ್ದೇವೆ. ಇದರಲ್ಲಿ ಸುಮಾರು ವಿಡಿಯೋಗಳು ವಿಶೇಷ ಚೇತನರಿಗೆ ಬಹಳ ಉಪಯುಕ್ತವಾದಂಥ ಮಾಹಿತಿಗಳು ಉಳ್ಳಂಥ ಒಂದು ವಿಡಿಯೋಗಳಿವೆ. ಅದನ್ನು ತಾವು ಗಮನಿಸ್ಬೇಕಂತ ಕೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ ತಮಗೆ ಒಂದು ವರದಿ ಹಂಚ್ಕೋತಾ ಇದ್ದೀವಿ. ವಿಶೇಷ ಚೇತನರಿಗೆ ಅನೇಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವಿಚಾರಗಳು, ಸಂಘ ಸಂಸ್ಥೆಗಳು, ಅನೇಕ ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಇಲಾಖೆ ಹೀಗೆ ಜೊತೆಗೂಡಿ ಅನೇಕ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವರದಿಗಳು ಸಹಿತ ನಾವು ಇಲ್ಲಿ ಪ್ರಸಾರ ಮಾಡಿದ್ದೀವಿ. ಅದಕ್ಕಾಗಿ ಒಂದು ವರದಿ ತಮಗೆ ಹಂಚ್ಕೋಬೇಕಂತೇಳಿ ಇವತ್ತು ನಾನು ಈ ಒಂದು ಚಾನಲ್ ವರದಿಯಲ್ಲಿ ತಮಗೆ ಅರ್ಪಿಸ್ತಾ ಇದ್ದೀನಿ. ಗೌರಿಬಿದನೂರು ತಾಲೂಕಿನ ಶ್ರವಣ ಪರೀಕ್ಷೆ ಶಿಬಿರದಲ್ಲಿ, ಅಂದರೆ ಈಗಾಗಲೇ ನಾವು ಒಂದು ವರದಿ ತಮಗೆ ಅರ್ಪಿಸಿದೆವು. ಅಂದರೆ ಶ್ರವಣ ದೋಷ ಇರ್ತಕ್ಕಂಥ ಹಿರಿಯ ನಾಗರಿಕರಿಗೂ ಮತ್ತು ವಿಶೇಷ ಚೇತನರಿಗೂ ಶ್ರವಣ ದೋಷದ ಪರೀಕ್ಷೆಯನ್ನು ಶಿಬಿರವನ್ನು ನಾವು ಈಗಾಗಲೇ ಅದು ವರದಿ ಪ್ರಸಾರ ಮಾಡಿದೆವು. ಆ ವರದಿಯ ಪ್ರಯುಕ್ತ ಇಲ್ಲಿ ಗೌರಿಬಿದನೂರು ತಾಲೂಕಿನ ಶ್ರವಣ ಪರೀಕ್ಷೆಯಲ್ಲಿ ಶಿಬಿರದಲ್ಲಿ ಭಾಗವಹಿಸಿದ 19 ಜನ ಫಲಾನುಭವಿಗಳಿಗೆ ಶ್ರವಣ ಯಂತ್ರವನ್ನು ಈ ಸಂದರ್ಭದಲ್ಲಿ ವಿತರಿಸಿದರು. ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರಿಗೆ ಶ್ರವಣ ಯಂತ್ರಗಳನ್ನು ವಿತರಿಸಲು ಶ್ರವಣ ಪರೀಕ್ಷೆಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ನಾನೇನು ಹೇಳ್ದಲ್ಲ, ಆ ಹೇಳಿದ ಹಾಗೆ ಶ್ರವಣ ದೋಷ ಪರೀಕ್ಷೆಯನ್ನು ಮಾಡ್ತಕ್ಕಂಥ ಶಿಬಿರವನ್ನು ಈಗಾಗಲೇ ಆಯೋಜನೆ ಮಾಡಲಾಗಿರುವ ವರದಿಯನ್ನು ನಾವು ಪ್ರಸಾರ ಮಾಡಿದೆವು. ಆ ವರದಿ ಅನುಸಾರ ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಜೊತೆಗೆ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅನುಷ್ಠಾನ Shri Sai International Charitable Trust ಬೆಂಗಳೂರವರು ಮತ್ತು ಇವರ ಜೊತೆಗೆ ಕೈ ಜೋಡಿಸಿದವರು ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಡಾಕ್ಟರ್ SR Chandrashekhar walk ಮತ್ತು ಶ್ರವಣ ಸಂಸ್ಥೆ ಇವರ ಸಹಯೋಗದಲ್ಲಿ ಶ್ರವಣ ಪರೀಕ್ಷೆ ಮಾಡಿದ ಮೇಲೆ ಅವರಿಗೆ ನ್ಯೂನತೆಯನ್ನು ಕಂಡು ಬಂದ ತಕ್ಷಣ, ಅಂದರೆ ಶ್ರವಣ ದೋಷದಲ್ಲಿ ನ್ಯೂನತೆ ಕಂಡು ಬಂದ ತಕ್ಷಣ ಅಂಥ ಅರ್ಹ ಫಲಾನುಭವಿಗಳಿಗೆ, ಅಂದರೆ ಅವರಿಗೆ ಅವಶ್ಯಕತೆ ಇದ್ದಂಥ ವಿಶೇಷಚೇತನರಿಗೆ ಶ್ರವಣ ಯಂತ್ರಗಳನ್ನು ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿಯವರು ಸುಮಾರು 19 ಜನ ವಿಶೇಷಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಈ ಒಂದು ಶ್ರವಣ ಯಂತ್ರ ಸಾಧನವನ್ನು ಅವರಿಗೆ ವಿತರಿಸಿದರು. ಇನ್ನು ಉಳಿದ ಅರ್ಹ ಫಲಾನುಭವಿಗಳಿಗೆ ಗುರುವಾರರಂದು ವಿತರಿಸಲಾಗುವುದು. ಅಂದರೆ ಮುಂದಿನ ವಾರ, ಅಂದರೆ ನೆಕ್ಸ್ಟ್ ವೀಕ್ ಮುಂದೆ ಬರ್ತಕ್ಕಂಥ ದಿನಾಂಕವನ್ನು ನಿಗದಿಪಡಿಸಿ ಅವರಿಗೆ ತಿಳಿಸಲಾಗ್ತದೆ. ಅವತ್ತು ಅವರು ನೀಡಲಾಗುವುದು ಅಂತ ಹೇಳಿದ್ದಾರೆ. ಈ ಎಲ್ಲ ವರದಿಯನ್ನು ಕೊಟ್ಟವರು ಶ್ರೀ ನೋಡಲ್ ಅಧಿಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಗಣೇಶ್ ಆರ್ ಅವರು ಈ ಒಂದು ವಿಚಾರವನ್ನು ಅಲ್ಲಿರ್ತಕ್ಕಂಥ ಅರ್ಜಿದಾರರಿಗೆ ಮತ್ತು ಫಲಾನುಭವಿಗಳಿಗೆ ಮತ್ತು ವಿಶೇಷಚೇತನರಿಗೆ ಈ ಮೂಲಕ ಅವರು ತಿಳಿಸಿದ್ದಾರೆ. ಅಂದರೆ ಈಗಾಗಲೇ ಅಲ್ಲಿ ಭಾಗವಹಿಸಿ ಶ್ರವಣ ದೋಷ ಪರೀಕ್ಷೆಯನ್ನು ಪರೀಕ್ಷೆ ಮಾಡಿಸಿಕೊಂಡು ಅವರಿಗೆ ಅವಶ್ಯಕತೆ ಇದ್ದಂಥ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಮುಂದಿನ ದಿನಗಳಲ್ಲಿ, ಅಂದರೆ ಗುರುವಾರ ಅಂತ ಇಲ್ಲಿ ಹೇಳಿದ್ದಾರೆ, ಮುಂದಿನ ದಿನಗಳಲ್ಲಿ ದಿನಾಂಕ ನಿಗದಿಪಡಿಸಿ ಅವರಿಗೂ ಸಹಿತ ಅವಶ್ಯ ಇರ್ತಕ್ಕಂಥ ಸಾಧನ ಸಲಕರಣೆಗಳಾದಂಥ ಶ್ರವಣ ಸಾಧನವನ್ನು ಕೊಡ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಅಂಥೇಳಿ ಗಣೇಶ್ ಆರ್ ನೋಡಲ್ ಅಧಿಕಾರಿಗಳು ಇವರು ಈ ಸಂದರ್ಭದಲ್ಲಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಶೋಕ್, ಇನ್ನೂ ಇತರೆ ಸಿಬ್ಬಂದಿ, ನೋಡಲ್ ಅಧಿಕಾರಿ ಆದಂಥ ಗಣೇಶ್ ಆರ್ ಹಾಗೂ VRW ರವರು ಹಾಗೂ DDRC ಸಿಬ್ಬಂದಿಯವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹೀಗೆ ಈ ಒಂದು DDRC ಕೇಂದ್ರದ ವತಿಯಿಂದ ಅನೇಕ ವಿಶೇಷಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಉಪಯುಕ್ತವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಡುತ್ತಾ ಆ ಜಿಲ್ಲೆಯ, ಅಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಈ ಥರ ಜಿಲ್ಲಾಯಾದ್ಯಂತ ಪ್ರತಿ ತಾಲೂಕಿನಲ್ಲಿ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಅನೇಕ ಉಪಯುಕ್ತ ಶಿಬಿರಗಳನ್ನು ಆಯೋಜನೆ ಮಾಡೋದ್ರ ಮೂಲಕ ಶಿಬಿರದಲ್ಲಿ ಅರ್ಹತೆಯನ್ನು ಹೊಂದಿದಂಥ ವಿಶೇಷಚೇತನರಿಗೆ, ಹಿರಿಯ ನಾಗರಿಕರಿಗೆ ಅವಶ್ಯಕ ಇರತಕ್ಕಂಥ ಸಾಧನ ಸಲಕರಣೆಗಳನ್ನು ವಿತರಿಸುವಂಥ ಕೆಲಸಗಳನ್ನು ಮಾಡ್ತಕ್ಕಂಥ ಈ DDRC Shri Sai charitable international charitable trust ವತಿಯಿಂದ ಏನು ವಿಶೇಷಚೇತನರ ಪುನರ್ವಸತಿ ಕೇಂದ್ರವನ್ನು ನಡೆಸ್ತಾ ಇದ್ದಾರೆ. ಆ ಒಂದು ಪುನರ್ವಸತಿ ಕೇಂದ್ರದಿಂದ ಸುಮಾರು ಸೌಲಭ್ಯಗಳನ್ನು ಕೊಡ್ತಕ್ಕಂಥ ವಿಚಾರ ನಾವು ಈಗಾಗಲೇ ಹೇಳ್ತಾ ಬರ್ತಾ ಇದ್ದೀವಿ. ಇದೇ ರೀತಿ ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಅಂಗವಿಕಲರ ಪುನರ್ವಸತಿ ಕೇಂದ್ರಗಳು, ಅಂದರೆ DDRC ಕೇಂದ್ರಗಳು, ಡಿಸ್ಟಿಕ್ ಡಿಸೇಬಲ್ ರಿಹ್ಯಾಬಿಲಿಟೇಷನ್ ಸೆಂಟರ್ ಏನಿರ್ತಾವಲ್ಲ, ಅಲ್ಲಿ ಇವು ನಡೀತಕ್ಕಂಥ ಕಾರ್ಯಕ್ರಮಗಳಾಗಲಿ, ಅಲ್ಲಿ ಯಾರಿಗಾದರೂ ಸೌಲಭ್ಯಗಳನ್ನು ಕೊಟ್ಟಂಥ ವಿಚಾರ ಏನಾದರೂ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ ಕೊನೆಯ ಇದರಲ್ಲಿ ತಮಗೆ ನಂಬರ್ ಕೊಡಲಾಗಿದೆ, ಚಾನಲ್ ವಾಟ್ಸಪ್ ನಂಬರ್ ಕೊಡಲಾಗಿದೆ. ಆ ವಾಟ್ಸಪ್ ನಂಬರ್ಗೆ ತಾವು ಶೇರ್ ಮಾಡೋದ್ರ ಮೂಲಕ ಮತ್ತು ವಿಷಯಗಳನ್ನು ಹಂಚಿಕೊಳ್ಳೋದ್ರ ಮೂಲಕ ಮುಂದಿನ ದಿನ ನಾವು ಆ ಒಂದು ವರದಿಗಳು ಸಹಿತ ಪ್ರಸಾರ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮಗೆ ತಿಳಿಸುತ್ತಾ, ಅದಕ್ಕಾಗಿ DDRC ಕೇಂದ್ರ, ಯಾವುದೇ DDRC ಕೇಂದ್ರ ಇರಲಿ, ಅವರು ಏನಾದರೂ ಇಂಥ ಕಾರ್ಯಕ್ರಮ ಮಾಡಿದ್ರೆ, ಇಂಥ ಸೌಲಭ್ಯಗಳು ವಿಶೇಷ ಚೇತನರಿಗಾಗಲಿ ಹಿರಿಯ ನಾಗರಿಕರಿಗಾಗಲಿ ಕೊಟ್ಟದ್ದಾದರೆ ಆ ಒಂದು ವಿಚಾರಗಳನ್ನು ನಮ್ಮ ಜೊತೆಗೆ ಹಂಚ್ಕೋಬೇಕು. ಜೊತೆಗೆ ಅನೇಕ ವಿಶೇಷ ಚೇತನರಿಗೆ ತಮ್ಮಿಂದ ಸಹಾಯ ಆಗಬೇಕು. ಯಾಕಂದ್ರೆ DDRCಗಳ ಅವಶ್ಯಕತೆ ಪ್ರತಿ ಜಿಲ್ಲೆಯಲ್ಲಿ ಇರ್ತದೆ. ವಿಶೇಷ ಚೇತನರಿಗೆ ಎಲ್ಲಿ ಸಿಗದೇ ಇದ್ದಂಥ ಸಾಧನ ಸಲಕರಣೆಗಳಾಗಲಿ, ಕೃತಕ ಅಂಗಾಂಗಗಳಾಗಲಿ, ಹೀಗೆ ಹತ್ತು ಹಲವಾರು ಅವಶ್ಯಕ ಸಾಧನ ಸಲಕರಣೆಗಳನ್ನು ಪಡಿತಕ್ಕಂಥ ಕೇಂದ್ರಗಳು ಯಾವುವು ಅಂದರೆ ಜಿಲ್ಲಾ ಪುನರ್ವಸತಿ ಕೇಂದ್ರಗಳು. ಈ ಜಿಲ್ಲಾ ಪುನರ್ವಸತಿ ಕೇಂದ್ರಗಳಲ್ಲಿ ವಿಶೇಷ ಚೇತನರಿಗೆ ಅವಶ್ಯಕ ಸಾಧನ ಸಲಕರಣೆ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಹೀಗೆ ಈ ಒಂದು ವರದಿಯಲ್ಲಿ ನಾವು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ ಅವರೇನು ನಡೆಸ್ತಾ ಇದ್ದಾರೆ DDRC ಕೇಂದ್ರ, ಅವರ ಹಲವಾರು ಕಾರ್ಯಕ್ರಮಗಳು ನಮ್ಮ ಚಾನಲ್ ಪ್ರಸಾರ ಮಾಡ್ತಾಯಿದ್ದೀವಿ. ಹಾಗೆಯೇ ಇನ್ನೂ ಬೇರೆ ಬೇರೆ ಜಿಲ್ಲಾ ಪುನರ್ವಸತಿ ಕೇಂದ್ರಗಳೇನಾದರೂ ಕೆಲಸ ಮಾಡ್ತಾಯಿದ್ರೆ, ಅವರೇನಾದರೂ ಸೇವೆ ಸಲ್ಲಿಸ್ತಾ ಇದ್ದರೆ ನಮ್ಮ ಚಾನಲ್ ಜೊತೆಗೆ ಸದಾ ಹಂಚ್ಕೊಳ್ಬೇಕಂತೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.